ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸಿದ್ಧಾರೂಢರ ಆರೋಡ ಥೀಮ್ ವೈಭವ ಥೀಮ್ ಪಾರ್ಕ್ನಲ್ಲಿ ಇರುವಂಥ ಒಂದು ಇದು ಒಂದು ಬಹಳ ವಿಶೇಷ ರೀತಿಯಿಂದ ಆ ಸಿದ್ಧಾರೂಢರ ಜೀವನ ಚರಿತ್ರೆಯನ್ನು ತೋರಿಸಿದಂಥ ಒಂದು ಮೂವಿ. ಇದರದ್ದು ಪೂರ್ವದಲ್ಲಿ ವಿಡಿಯೋ ಇನ್ನು ನಾ ಹಾಕಿದ್ದೀನಿ, ಇದು ಎರಡನೇದು ವಿಡಿಯೋ. ಹಾಗಾಗಿ ಈ ವಿಡಿಯೋ ವಿಶೇಷವಾಗಿ ಆ ಸಿದ್ಧಾರೂಢರು ತಮ್ಮ ವಿದ್ಯೆಯನ್ನು ಪರಿಪೂರ್ಣ ಆದ ನಂತರ ಆ ಒಂದು ಗುರುಗಳ ಸನ್ನಿಧಿ ಒಳಗೆ ಆ ಇಲ್ಲಿ ಶರೀರವೇ ಲಿಂಗಮಯವಾದಾಗ ಈ ಲಿಂಗಕ್ಕೆ ಇನ್ನೊಂದು ಲಿಂಗ ಯಾಕೆ ಅನ್ನೋ ಒಂದು ಕಾರಣಕ್ಕಾಗಿ ಆ ಲಿಂಗವನ್ನು ಬಿಚ್ಚಿ ಸಿದ್ಧಾರೂಢರು ಮುಂದೆ ಪ್ರಯಾಣ ಮಾಡ್ತಾ ಹೋಗ್ತಾರೆ. ಅದ್ರ ವಿಶೇಷವಾಗಿ ಈ ವಿಡಿಯೋ ನೋಡೋಣ ಬರ್ರಿ.
ಶಾಸ್ತ್ರದಲ್ಲೇ ಹೇಳಿದೆ, ಲಿಂಗದೊಳಗೆ ಸರ್ವ ಜಗತ್ತು ಇರುವುದು, ಸರ್ವ ಜಗತ್ತು ಲಿಂಗಮಯವು. ಲಿಂಗವೊಂದನ್ನು ಬಿಟ್ಟು ಇನ್ನೊಂದೇನೂ ಇಲ್ಲ. ಆದ್ದರಿಂದ ಸದಾ ನಾನು ಲಿಂಗವೇ ಇದ್ದೇನೆ. ಅಂಗವೆಲ್ಲ ಲಿಂಗವಾದ ಬಳಿಕ ಬೇರೆ ಲಿಂಗವೆಲ್ಲಿ ಅದು ಗುರುದೇವ? ಆ ಸಿದ್ಧ, ನಿನ್ನ ಈ ವಚನದಲ್ಲಿ ನಿನ್ನ ವೃತ್ತಿ ನಿರ್ಗುಣದಲ್ಲಿ ಅನನ್ಯವಾಗಿ ಆರೂಢವಾಗಿರುವುದರಿಂದ ಸಿದ್ಧಾರೂಢನೆಂಬ ನಾಮಧೇಯ, ಆ ನಾಮಧೇಯ ನಿನಗೆ ಒಪ್ಪುತ್ತದೆ. ಓದು ಬರಹಗಳಿಲ್ಲದೆ ವೇದಾಂತಿಯಾದ ನಿನಗೆ ಭಾರತಿ ಎಂಬ ನಾಮಧೇಯವೂ ಶೋಭಿಸುತ್ತದೆ. ಇಂದಿನಿಂದ ನೀನು ಸಿದ್ಧಾರೂಢ ಭಾರತಿ ಎಂಬ ನಾಮಾಂಕಿತದಿಂದ ನಿನ್ನಲ್ಲಿರುವ ವಿದ್ಯೆಯನ್ನು ಲೋಕ ಕಲ್ಯಾಣಕ್ಕಾಗಿ ಮೀಸಲಿಟ್ಟು ಮಾನವ ಕುಲಕ್ಕೆ ಸದ್ಗುರುವಾಗು. ಆಯುಷ್ಮಾನ್.
ಗುರುಗಳ ಆಶ್ರಮದಿಂದ ಹೊರಟ ಆರೂಢರು ಪಂಪಾಕ್ಷೇತ್ರ, ತಿರುಪತಿ, ತಮಿಳುನಾಡಿನ ನಾಮಕ್ಕಲ್, ತಂಜಾವೂರು ದೇವಸ್ಥಾನಗಳನ್ನು ದರ್ಶನ ಮಾಡಿ ಮಧುರೈ ಮೀನಾಕ್ಷಿ ಕ್ಷೇತ್ರವನ್ನು ತಲುಪುತ್ತಾರೆ. ಮಧುರೆಯಿಂದ ಹೊರಟ ಆರೂಢರು ಅರುಣಾಚಲದ ದರ್ಶನ ಮಾಡಿ ಜಗನ್ನಾಥಪುರಕ್ಕೆ ಬರುತ್ತಾರೆ. ಜಗನ್ನಾಥನ ದರ್ಶನ ಪಡೆದ ನಂತರ ಕೈಲಾಸನಾಥನ ಸನ್ನಿಧಿಗೆ ಬರುತ್ತಾರೆ. ದರ್ಶನ ಪಡೆದು ಹರಿದ್ವಾರದ ಬದ್ರಿಕಾಶ್ರಮಕ್ಕೆ ಬರುತ್ತಾರೆ. ನಂತರ ಕಾಶಿಗೆ ಬಂದ ಸಿದ್ಧಾರೂಢರು ಜನರಲ್ಲಿದ್ದ ಮೂಢನಂಬಿಕೆಗಳ ಬಗ್ಗೆ ಅರಿವು ಮೂಡಿಸುತ್ತಾರೆ.
ಕುಕುಟನಾಟಕಲ್ಪ, ಪರ್ವತಕಲ್ಪ, ಮಾಲಿಕಾ ರಸಗಳ ಸ್ತಂಭನ, ವಶೀಕರಣ, ಪಾದುಕೆ ಗದಾದಿಗಳ ಸಿದ್ಧಿ ಪಡೆದು ಶುದ್ಧ ಸಿದ್ಧಿಯ ಸಾಧನ ಕರ್ಮಾದಿಗಳನ್ನು ಕರಗತ ಮಾಡಿಕೊಂಡಿರುವ ಸೋಮಶರ್ಮನೆಂಬ ಹೆಸರಿನ ಬ್ರಾಹ್ಮಣನಾದ ನನ್ನ ಸನ್ನಿಧಿಯಲ್ಲಿ ಭಕ್ತರ ಸಂಖ್ಯೆ ದಿನೇ ದಿನೇ ಕಡಿಮೆ.
ಕಾರಣವೇನು? ಕಾರಣವೇನು?
ಅದ್ಯಾರೋ ಸಿದ್ಧಾರೂಢ ಮಹಾತ್ಮರು ಬಂದಿದ್ದಾರಂತೆ. ಪ್ರವಚನದ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ನಮ್ಮ ಭಕ್ತಾದಿಗಳೆಲ್ಲ ಅಲ್ಲಿಯೇ ಇದ್ದಾರೆ.
ಆ ಮಹಾತ್ಮನೇ, ಅದ್ಯಾವ ಮಹಾತ್ಮ ನೋಡಿಯೇ ತೀರುತ್ತೇನೆ.
ವೇದ ಶಾಸ್ತ್ರವೆಲ್ಲ ಅವನ ಅಂಶದ ವಾಣಿ, ಪೂರ್ಣವಾಣಿ ಅವಲ್ಲ. ವೇದಗಳಿಗಿಂತಲೂ ಶಾಸ್ತ್ರಗಳಿಗಿಂತಲೂ ಯೋಗಿ ಮುನಿಗಳಿಗಿಂತಲೂ ದೊಡ್ಡದು ಅವನೆದೆಯ ವಿಸ್ತಾರ.
ನೀನೇನು ಪ್ರವಚನಗಳ ಮೂಲಕ ಜನಗಳ ಮತಿಗೆಡಿಸುತ್ತಿರುವವನು? ನೀನು ನನಗಿಂತಲೂ ಸಿದ್ಧಿ ಪುರುಷನೇ? ಮಂತ್ರ ತಂತ್ರ ವಶೀಕರಣ ಕ್ಷುದ್ರ ಸಿದ್ಧಿಗಳು ನನಗೆ ನನಗೆ ಕರತಲಾಮಲಕ. ನೋಡ್ತೀಯಾ ನೋಡ್ತೀಯಾ? ಹ್ಮ್ ಹ್ಮ್
ಶಿವ ಶಿವ.
ನೋಡ್ತೀಯಾ?
ಅಯ್ಯ, ಬ್ರಾಹ್ಮಣ ಕುಲದಲ್ಲಿ ಜನಿಸಿರುವ ನೀನು ಇದೆಂತಹ ಕೆಲಸ ಮಾಡುತ್ತಿರುವೆ? ಇದೆಲ್ಲ ಯಾತಕ್ಕಾಗಿ?
ಇದೆಲ್ಲ ಇಹಲೋಕದ ಸುಖಕ್ಕಾಗಿ.
ಅಲ್ಪ ಸುಖಕ್ಕಾಗಿ ನೀನು ಇಷ್ಟೆಲ್ಲ ಕಠಿಣ ಸಾಧನೆಗಳನ್ನು ಕೈಗೊಂಡಿರುವೆಯಾ? ಆ ಮೂಕ ಪ್ರಾಣಿ ನಿನಗೆ ಮಾಡಿದ್ದಾದರೂ ಏನು? ಕಾಮಧೇನುವನ್ನು ಭಸ್ಮ ಮಾಡುವ ನೀನು ಅದ್ಯಾವ ಸಿದ್ಧಿ ಪಡೆದರೂ ವ್ಯರ್ಥವೇ ಅಲ್ಲವೇ? ನಿನ್ನ ಕೋಪ ನನ್ನ ಮೇಲಿರುವುದು. ನಿನ್ನ ಸಿದ್ಧಿಯನ್ನು ನನ್ನ ಮೇಲೆ ಪ್ರಯೋಗಿಸು.
ಏ, ನನ್ನ ವಿರುದ್ಧ ಮಾತನಾಡುವಷ್ಟು ಸೊಕ್ಕೆ ನಿನಗೆ? ಹ್ಮ್ ಹ್ಮ್. ಮಹಾತ್ಮ ಸ್ವಾಮಿ, ಕಾಪಾಡು ಮಹಾತ್ಮ, ಮಹಾತ್ಮ ನನ್ನನ್ನು ಕ್ಷಮಿಸು ಮಹಾತ್ಮ.
ಹುಟ್ಟಿದ ಮನುಷ್ಯ ಜನನ ಮರಣ ಚಕ್ರದೊಳಗಿಂದ ಪಾರಾಗುವಂತಿಲ್ಲ. ಹೀಗಿರುವಾಗ ಪಾಪಕರ್ಮಗಳನ್ನು ಮಾಡುವ ನಿನಗೆ ಸುಖ ಹೇಗೆ ಸಿಕ್ಕಿತು? ಈ ಕರ್ಮಗಳಿಂದ ಮುಂದೆ ನೀನು ನಿಶ್ಚಯವಾಗಿ ಪಾಪಕ್ಕೆ ಗುರಿಯಾಗುವೆ. ಜನರ ನಂಬಿಕೆಯೊಡನೆ ಆಟ ಆಡಿ ಮೋಸ ಮಾಡಿ ಭಯಪಡಿಸುವ ನೀನು ಅದ್ಯಾವ ಸಿದ್ಧಿ ಪಡೆದರೂ ಸಿದ್ಧಿಪುರುಷನಾಗಲಾರೆ.
ಸ್ವಾಮಿ, ಇಂಥ ಕರ್ಮಗಳಿಂದ ಪಾಪ ಉಂಟಾಗುತ್ತದೆಂದು ನನ್ನ ಗುರುಗಳು ನನಗೆ ತಿಳಿಸಿಕೊಡಲಿಲ್ಲ ಸ್ವಾಮಿ, ತಿಳಿಸಿಕೊಡಲಿಲ್ಲ.
ಗುರುಗಳನ್ನು ಪರೀಕ್ಷಿಸದೆ ನೀನು ಆತನಲ್ಲಿ ಶರಣು ಹೋದದ್ದು ನಿನ್ನ ತಪ್ಪು.
ಸ್ವಾಮಿ, ದೋಷ ಪರಿಹಾರಾರ್ಥವಾಗಿ ನಾನೇನು ಮಾಡಬೇಕು? ನನ್ನ ಕೈ ಹಿಡಿದು ಕಾಪಾಡಿ ಗುರುವೇ. ನನ್ನನ್ನ ನೀವೇ ಸನ್ಮಾರ್ಗದಲ್ಲಿ ನಡೆಸಿ ಗುರುವೇ, ಸನ್ಮಾರ್ಗದಲ್ಲಿ. ಹ ಹ ಪವಾಡ ಗುರುಗಳ ಪವಾಡ. ಧನ್ಯನಾದೆ ಮಹಾಸ್ವಾಮಿ, ಧನ್ಯನಾದೆ. ನೀವು ಮಹಾತ್ಮರು.
ಇನ್ನಾದರೂ ಒಳ್ಳೆಯ ರೀತಿಯಲ್ಲಿ ದೇವರ ಹೆಸರಿನಲ್ಲಿ ಜನರ ಸೇವೆಯನ್ನು ಮಾಡು.
ಧನ್ಯೋಸ್ಮಿ.
ನೇರವಾಗಿ ಹಿಮಾಲಯವನ್ನು ತಲುಪುತ್ತಾರೆ.
ಹುಬ್ಬಳ್ಳಿಗೆ ಆಗಮಿಸಿದರು. ತಮ್ಮ ಜೀವನದ ನಲವತ್ತೆರಡನೇ ವಯಸ್ಸಿನಲ್ಲಿ ಹುಬ್ಬಳ್ಳಿಗೆ ಬಂದ ಆರೂಢರು ಸುಮಾರು ತೊಂಬತ್ತೇಳನೇ ವರ್ಷ ಜೀವಿತಾವಧಿಯಲ್ಲಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನ ಹಗಲಿರುಳು ಸ್ಮರಿಸಿ ಸಿದ್ಧಿಯನ್ನ ಪಡೆದ ಆರೂಢರು ಸರ್ವಜನ ಹಿತಾಯ ಸರ್ವಜನ ಸುಖಾಯ ಎಂಬಂತೆ ನಡೆದುಕೊಂಡು ಅಪಾರ ಭಕ್ತರನ್ನ ಸಲಹಿದರು. ಶ್ರೀಮಠದಲ್ಲಿ ಪ್ರತಿ ವರ್ಷ ನಡೆಯುವ ಜಾತ್ರಾ ಮಹೋತ್ಸವವೇ ಇದಕ್ಕೆ ಸಾಕ್ಷಿ.
ಇಂದು ಬಹು ಎತ್ತರಕ್ಕೆ ಬೆಳೆದು ನಿಂತಿದೆ.
ನಾನು ತೋರಿಸಿದಂಥ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.